ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ Full News ಗೆ ಸ್ವಾಗತ. ನಾನು Amar Prasad. ಇವತ್ತಿನ ಅತಿ ಪ್ರಮುಖ ಸುದ್ದಿ ಯಾವುದು? ರಾಜ್ಯಗಳ ವಿಧಾನಸಭಾ ಚುನಾವಣಾ ಫಲಿತಾಂಶ ಮಹಾರಾಷ್ಟ್ರದಲ್ಲಿ ಮತ್ತು ಜಾರ್ಖಂಡ್ನಲ್ಲಿ. ತೀವ್ರ ಕುತೂಹಲ ಕೆರಳಿಸಿದ್ದ ಎರಡು ರಾಜ್ಯಗಳ ಚುನಾವಣಾ ಫಲಿತಾಂಶ ಮತ್ತು ದೇಶದಾದ್ಯಂತ ನಡೆದ ಒಂದಷ್ಟು ಉಪಚುನಾವಣೆಗಳ ಫಲಿತಾಂಶ ಹೊರಬಿದ್ದಿದೆ. ದೇಶದ ಅತಿದೊಡ್ಡ Economy ಅಂತ ಕರೆಸ್ಕೊಳ್ಳೋ ಮಹಾರಾಷ್ಟ್ರದಲ್ಲಿ, ಮುಂಬೈ ಇರೋ ಮಹಾರಾಷ್ಟ್ರದಲ್ಲಿ NDA ಗೆದ್ದಿದ್ದು ಭಾರೀ ಬಹುಮತ ಪಡ್ಕೊಂಡಿದೆ. ಜಾರ್ಖಂಡ್ನಲ್ಲಿ INDIA ಕೂಟ, ಅವರು ಕಾಂಗ್ರೆಸ್ನ ಕೂಟ ಭಾರೀ ಬಹುಮತವನ್ನು ಪಡ್ಕೊಂಡಿದೆ. ಕೇರಳದಲ್ಲಿ Priyanka Gandhi ವಾದ್ರಾ ಕೂಡ ದೊಡ್ಡ ಮಟ್ಟದ ಗೆಲುವನ್ನು ದಾಖಲಿಸಿದ್ದಾರೆ. ಎಲ್ಲ ರಾಜಕೀಯ ಬೆಳವಣಿಗೆಗಳನ್ನು ಹಾಗೂ ರಾಜ್ಯದ ಉಪಚುನಾವಣಾ ಫಲಿತಾಂಶದ ಬಗ್ಗೆ ಕೂಡ ಒನ್ ಬೈ ಒನ್ ನಾವು ನೋಡ್ತಾ ಹೋಗೋಣ. ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯೇಕ ವರದಿಗಳಲ್ಲೂ ನಾವು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಆದರೆ Full News ಇವತ್ತಿನ ಅತಿದೊಡ್ಡ ಈ ಘಟನಾವಳಿಯನ್ನು ಹೊರತುಪಡಿಸಿ Full News ಅದು ಕರೆಸ್ಕೊಳ್ಳೋದಿಲ್ಲ Full News ಅಂತ. ಹಾಗಾಗಿ ಇಲ್ಲೂ ಕೂಡ ಬ್ರೀಫ್ ಆಗಿ ನಾವು ಅದರ ಬಗ್ಗೆ ಚರ್ಚೆ ಮಾಡಿಕೊಂಡೇ ಮುಂದಕ್ಕೆ ಹೋಗೋಣ. ಮೊದಲಿಗೆ ಮಹಾರಾಷ್ಟ್ರದ ಕಡೆಗೆ ಬರೋದಾದರೆ, ಒಟ್ಟು 288 ವಿಧಾನಸಭಾ ಕ್ಷೇತ್ರಗಳ ಪೈಕಿ 230ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಬಿಜೆಪಿ ನೇತೃತ್ವದ NDA ಅಥವಾ ಮಹಾಯುತಿ ಹಿಸ್ಟಾರಿಕಲ್ ಇತಿಹಾಸದ ದೊಡ್ಡ ಗೆಲುವನ್ನು ದಾಖಲಿಸಿದೆ. 133 ಸ್ಥಾನಗಳಲ್ಲಿ ಗೆಲ್ಲುವ ಮೂಲಕ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿ ಬಹುಮತಕ್ಕೆ ಏಕಾಂಗಿಯಾಗಿ ಹತ್ತಿರಕ್ಕೆ ಬಂದ್ಬಿಟ್ಟಿದೆ. ಬಹುಮತಕ್ಕೆ ಬೇಕಾಗಿರೋದೆಷ್ಟು? 145 ಸೀಟು. 133 ಬರೀ ಬಿಜೆಪಿನೇ ಬಂದ್ಬಿಟ್ಟಿದೆ. ಆದರೆ ಅವರು ಪ್ರೀ ಪೋಲ್ ಅಲಯನ್ಸ್ ಮಾಡಿಕೊಂಡು ಮೂರು ಪಾರ್ಟಿ ನಡುವೆ ಸೀಟನ್ನು ಹಂಚ್ಕೊಂಡು ಚುನಾವಣೆಗೆ ಹೋಗಿರೋದು. ಸೊ ಮಿತ್ರ ಪಕ್ಷಗಳಾಗಿರೋ ಶಿಂದೆ ಬಣದ ಶಿವಸೇನೆ 57 ಸೀಟ್, ಅಜಿತ್ ಪವಾರ್ ಬಣದ NCP 41 ಸೀಟ್ಗಳಲ್ಲಿ ಗೆದ್ದಿದ್ದಾರೆ. ಕಾಂಗ್ರೆಸ್ ನೇತೃತ್ವದ ಮಹಾ ವಿಕಾಸ್ ಅಗಾಡಿ ಕಂಪ್ಲೀಟ್ ಲಗಾಡಿ. ಒರಿಜಿನಲ್ ಶಿವಸೇನೆ ನಮ್ದ್ರಿ, ಠಾಕ್ರೆ ಅಪ್ಪಂದು ಮಗ ನಾನು ಅಂತ ಹೇಳ್ತಾ ಇದ್ದ ಉದ್ಧವ್ ಠಾಕ್ರೆಯ ಶಿವಸೇನೆ ಧೂಳಿಪಟ ಆಗಿದೆ. ಸೇಮ್ ಆ ಕಡೆ ಪವಾರ್, ಒರಿಜಿನಲ್ ಪವಾರ್ ಅಂತ ಹೇಳ್ತಾ ಇದ್ದಂತಹ ಶರದ್ ಪವಾರ್ ಬಣದ NCP ಕೂಡ ಧೂಳಿಪಟ ಆಗಿ ಹೋಗಿದೆ. ಇವರು ಮೂರು ಜನ ಸೇರಿಕೊಂಡು ಕಾಂಗ್ರೆಸ್ಸು, NCP, Sharad Pawar ಬಣದ NCP, original Shiv Sena ನಮ್ದು ಅಂತ ಹೇಳ್ತಾ ಇದ್ದ ಉದ್ಧವ್ ಬಣದ ಶಿವಸೇನೆ ಎಲ್ಲ ಸೇರ್ಕೊಂಡು ಬರೀ 49 ಸೀಟ್ ಗೆದ್ದಿದ್ದಾರೆ ಮೂರು ಜನ ಸೇರಿಕೊಂಡು. ಇದರಲ್ಲಿ ಕಾಂಗ್ರೆಸ್ ಪಾಲ್ 15, ಉದ್ಧವ್ ಬಣದ ಶಿವಸೇನೆ 20, ಶರದ್ ಪವಾರ್ ಬಣದ NCP ಬರೀ 10 ಸ್ಥಾನಗಳಲ್ಲಿ ಮಾತ್ರ ಗೆದ್ದಿದ್ದಾರೆ. ಇದರ ಬೆನ್ನಲ್ಲೇ ಮಹಾರಾಷ್ಟ್ರದ ಚುನಾವಣಾ ರಿಸಲ್ಟ್ ಬಗ್ಗೆ ಕೇಂದ್ರ ಗೃಹ ಮಂತ್ರಿ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಆ ಸ್ಟ್ರಾಟಜಿ ಮಾಡೋದರಲ್ಲಿ, ವಿದರ್ಭ ರೀಜನ್ನಲ್ಲಿ ಪಾರ್ಟಿಯನ್ನು ಮತ್ತೆ ಕಟ್ಟಿ ನಿಲ್ಲಿಸೋದ್ರಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿರೋ ಅಮಿತ್ ಶಾ ರಿಯಾಕ್ಟ್ ಮಾಡಿದ್ದಾರೆ. ಈ ಐತಿಹಾಸಿಕ ತೀರ್ಪು ಕೊಟ್ಟ ಮಹಾರಾಷ್ಟ್ರ ಜನತೆಗೆ ಶತಕೋಟಿ ನಮಸ್ಕಾರ ಅಂದಿದ್ದಾರೆ. ಈ ಜನಾದೇಶದ ಮೂಲಕ ಸುಳ್ಳು ಹೇಳೋರ ಹಾಗೂ ಸಂವಿಧಾನದ ರಕ್ಷಣೆ ಮಾಡೋರ ಥರ ನಟಿಸೋರಿಗೆ ಜನ ತಕ್ಕ ಪಾಠ ಕಲಿಸಿದ್ದಾರೆ ಅಂತ ಅಮಿತ್ ಶಾ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ಇತ್ತ PM Narendra Modi ಕೂಡ ಮಾತನಾಡಿದ್ದು, ಒಗ್ಗಟ್ಟಾಗಿದ್ರೆ ನಾವು ಇನ್ನೂ ಎತ್ತರಕ್ಕೆ ಏರ್ತೀವಿ ಅಂತ ಹೇಳಿದ್ದಾರೆ. ಇದು ಇಂಪಾರ್ಟೆಂಟ್ ಸ್ಟೇಟ್ಮೆಂಟ್. ನಿಮ್ಗೆ ಗೊತ್ತಿರಲಿ, ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮೊದಲಿಗೆ ಯೋಗಿ ಬಂದಾಗ ಏನು ಹೇಳಿದ್ರು? ಬಟೇಂಗೆ ತೋ ಕಟೇಂಗೆ ಅಂತ ಹೇಳಿದ್ರು. ಅಂದರೆ ನಾವು ವಿಭಜನೆಗೊಂಡ್ರೆ, ಜಾತಿ ಹೆಸರಲ್ಲಿ ನಾವು ಡಿವೈಡ್ ಆಗಿ ಹೋದ್ರೆ ನಾವು ನಾಶ ಆಗಿ ಹೋಗ್ತೀವಿ, ಒಗ್ಗಟ್ಟಾಗಿರ್ಬೇಕು ನಾವು ಅಂತ ಹೇಳಿದ್ರು. ಆ ಮೂಲಕ ಕಾಂಗ್ರೆಸ್ನ ಜಾತಿಗಳ ಎಂಜಿನಿಯರಿಂಗ್ ಅಸ್ತ್ರಕ್ಕೆ ಧರ್ಮದ ಧಾರ್ಮಿಕ ಕ್ರೋಢೀಕರಣದ ಅಸ್ತ್ರವನ್ನು ಪ್ರಯೋಗ ಮಾಡಿದ್ರು. ಅದು ಸ್ವಲ್ಪ ಸ್ಟ್ರಾಂಗ್ ಇತ್ತು ಆ ಸ್ಟೇಟ್ಮೆಂಟ್, ಸ್ವಲ್ಪ ಸಾಕಷ್ಟು ಪೊಲಿಟಿಕಲ್ ವಾದ ವಿವಾದಕ್ಕೂ ಕಾರಣ ಆಯಿತು. ನೆಕ್ಸ್ಟ್ PM Narendra ಮೋದಿಯವರು ಮಾತನಾಡೋ ಟೈಮ್ನಲ್ಲಿ ಅದನ್ನೇ ಸ್ವಲ್ಪ ಸಾಫ್ಟರ್ ಟೋನ್ನಲ್ಲಿ ಹೇಳಿದ್ರು. ಏನು, ಬಟೆಂಗೆ ತೋ ಕಟೆಂಗೆ ಅನ್ನೋದ್ರ ಬದಲಾಗಿ, ವಿಭಜನೆಗೊಂಡರೆ ನಾಶವಾಗ್ತೀವಿ ಅನ್ನೋದ್ರ ಬದಲಾಗಿ ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ ಅಂತ ಹೇಳಿದ್ರು. ಅಂದರೆ ಒಗ್ಗಟ್ಟಾಗಿದ್ರೆ ಸೇಫ್ ಆಗಿರ್ತೀವಿ ಅಂತ ಹೇಳಿದ್ರು. ಸ್ವಲ್ಪ ಸಾಫ್ಟರ್ ಟೋನ್ ಆಗಿತ್ತು. ಯೋಗಿ ಹೇಳಿಕೆದೇ ಇದನ್ನು ಸೇಮ್ ಹೇಳಿಕೆ, ಆದರೆ ಸ್ವಲ್ಪ ಸಾಫ್ಟರ್ ವೇನಲ್ಲಿ ಹೇಳಿದ್ರು. ಈಗ ಫಲಿತಾಂಶದ ಬಳಿಕ ಕೂಡ PM Narendra Modi ಏನು ಹೇಳಿದ್ದಾರೆ ಅಂದರೆ, ಒಗ್ಗಟ್ಟಾಗಿದ್ರೆ ನಾವು ಇನ್ನೂ ಎತ್ತರಕ್ಕೆ ಏರ್ತೇವೆ ಅಂತ ಹೇಳಿದ್ದಾರೆ. ಬಿಡಿಸಿ ಎಲ್ಲ ಹೇಳಲಿಲ್ಲ, ಇದು ಏನು ಹಿಂದೂ ಐಕ್ಯತೆಗೆ ಸಂಬಂಧಪಟ್ಟಂಥ ಸ್ಟೇಟ್ಮೆಂಟ್ ಇದು ಅಂತ ಅವರು ಬಿಡಿಸಿ ಹೇಳಲಿಲ್ಲ. ಬಟ್ ಇಡೀ ಮಹಾರಾಷ್ಟ್ರ ಚುನಾವಣೆಯ ಥೀಮ್ನಲ್ಲಿ ನೋಡಿದಾಗ ಅದರ ಮುಂದುವರಿದ ಭಾಗ ಅಷ್ಟೇ ಸ್ಟೇಟ್ಮೆಂಟ್ ಅನ್ನೋದು ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗುತ್ತೆ. ಅಷ್ಟು ಮಾತ್ರ ಅಲ್ಲ, ಇದು ಅಭಿವೃದ್ಧಿಗೆ ಸಂದ ಜಯ, ನಾವು ಮಹಾರಾಷ್ಟ್ರ ಜನರ ಆಶ್ವಾಸನೆಗಳನ್ನು ಈಡೇರಿಸ್ತೀವಿ ಅಂತ PM ಹೇಳಿದ್ದಾರೆ. ಈ ನಡುವೆ ಮುಖ್ಯಮಂತ್ರಿ ಕುತೂಹಲ ಕೂಡ ಜೋರಾಗ್ತಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನವೆಂಬರ್ 24ನೇ ತಾರೀಕು ಮಹಾಯುತಿ ಮೈತ್ರಿಕೂಟದ ಶಾಸಕಾಂಗ ಪಕ್ಷದ ಸಭೆ ನಡೆಯುತ್ತೆ. ಹೀಗಂತ ಮಹಾರಾಷ್ಟ್ರ ಹಾಲಿ DCM Devendra Fadnavis ಹೇಳಿದ್ದಾರೆ. ಅಲ್ಲೇ ನವೆಂಬರ್ 25ನೇ ತಾರೀಕು ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆ ನಡೆಯುತ್ತೆ. ಹೀಗಾಗಿ ಶಾಸಕರೆಲ್ಲರೂ ಸೇರಿ ಯಾರನ್ನ ಆಯ್ಕೆ ಮಾಡ್ತಾರೋ ಅವರೇ ಮಹಾರಾಷ್ಟ್ರ CM ಆಗ್ತಾರೆ. ನವೆಂಬರ್ 26ನೇ ತಾರೀಕು ಸರ್ಕಾರ ರಚನೆ ಮಾಡ್ತೀವಿ ಅಂತ ಫಡ್ನವೀಸ್ ಹೇಳಿದ್ದಾರೆ. ಬಹುತೇಕ ಫಡ್ನವೀಸ್ ಮತ್ತೆ CM ಆಗೋದು ಗ್ಯಾರಂಟಿ ಅನ್ನೋ ವಾತಾವರಣ ಇದೆ ಮಹಾರಾಷ್ಟ್ರದಲ್ಲಿ. BJP ಗೆಲ್ತಾ ಇದ್ದ ಹಾಗೆ ಫಡ್ನವೀಸ್ ಮತ್ತೆ CM ಅನ್ನೋ ಪೋಸ್ಟರ್ಗಳು ಕೂಡ ಎಲ್ಲ ಕಡೆ ಕಾಣಿಸೋಕೆ ಶುರುವಾಗಿವೆ. ಇನ್ನು ಜಾರ್ಖಂಡ್ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ INDI ಮೈತ್ರಿಕೂಟ ಮತ್ತೆ ಆಡಳಿತದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. 81 ಸ್ಥಾನಗಳ ಪೈಕಿ 54 ಸ್ಥಾನಗಳಲ್ಲಿ ಗೆದ್ದು ಮ್ಯಾಜಿಕ್ ಸಂಖ್ಯೆ 41 ದಾಟಿ ದೊಡ್ಡ ಬಹುಮತವನ್ನು INDIA ಕೂಟ ಜಾರ್ಖಂಡ್ನಲ್ಲಿ ಪಡೆದಿದೆ. ಇದರಲ್ಲಿ JMM 33 ಸ್ಥಾನಗಳನ್ನು ಗೆಲ್ಲುವ ಮೂಲಕ ಅತಿದೊಡ್ಡ ಪಾರ್ಟಿ ಅಂತ ಕರೆಸ್ಕೊಂಡ್ರೆ, ಕಾಂಗ್ರೆಸ್ 15 ಕ್ಷೇತ್ರಗಳಲ್ಲಿ ಗೆಲುವನ್ನು ದಾಖಲಿಸಿದೆ. ಬಹ್ರೈಚ್ ಕ್ಷೇತ್ರದಿಂದ ಗೆದ್ದಿರೋ ಹಾಲಿ CM JMM ನಾಯಕ ಹೇಮಂತ್ ಸೊರೆನ್ ಮತ್ತೆ ಜಾರ್ಖಂಡ್ CM ಆಗೋದು ಬಹುತೇಕ ಖಚಿತ. ಇನ್ನು ವಿಪಕ್ಷ ಬಿಜೆಪಿ 23 ಕ್ಷೇತ್ರಗಳಲ್ಲಿ ಮಾತ್ರ ಗೆಲ್ಲೋಕೆ ಶಕ್ತವಾಗಿದೆ. ಇನ್ನು ಉಪಚುನಾವಣೆಗಳ ಕಡೆಗೆ ಬಂದರೆ Wayanad ಲ್ಲಿ ಮತ್ತೆ ನೆಹರು ಗಾಂಧಿ ಕುಟುಂಬಕ್ಕೆ ಜನ ಗೆಲ್ಲಿಸಿದ್ದಾರೆ. ರಾಹುಲ್ ಗಾಂಧಿ ರಾಜೀನಾಮೆಯಿಂದ ತೆರವಾಗಿರೋ ಕ್ಷೇತ್ರದಲ್ಲಿ ಅವರ ತಂಗಿಯನ್ನ Priyanka Gandhi ಯನ್ನ ನಿಲ್ಲಿಸಲಾಗಿತ್ತು. Priyanka Gandhi ವಾದ್ರ 4 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಒಟ್ಟು 6,22,338 ವೋಟ್ ಪಡೆದಿದ್ದಾರೆ. ಎರಡನೇ ಸ್ಥಾನದಲ್ಲಿ 2 ಲಕ್ಷ ಚಿಲ್ಲರೆ ಮತ ಪಡೆದು CPI ಅಭ್ಯರ್ಥಿ ಸತ್ಯಂ ಇದ್ದಾರೆ.
ಬಿಜೆಪಿಯ ನವ್ಯ ಹರಿದಾಸ್ 1 ಲಕ್ಷಕ್ಕೂ ಅಧಿಕ ಮತ ಪಡೆದು ಮೂರನೇ ಸ್ಥಾನಕ್ಕೆ ಕುಸಿದಿದ್ದಾರೆ, ಮೂರನೇ ಸ್ಥಾನದಲ್ಲಿದ್ದಾರೆ. ಈ ಮೂಲಕ ನೆಹರು ಗಾಂಧಿ ಕುಟುಂಬದ ಮತ್ತೊಂದು ಕುಡಿ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಸಂಸತ್ಗೆ ಪ್ರವೇಶ ಪಡೆದಂತಾಗಿದೆ. ಇನ್ನು ಕಳೆದ ಬಾರಿ ನಡೆದ Wayanad ಲೋಕಸಭಾ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ತಮ್ಮ ಎದುರಾಳಿಯನ್ನ 3,64,000 ಚಿಲ್ಲರೆ ಓಟುಗಳಿಂದ ಸೋಲಿಸಿದ್ರು. ಈಗ ತಂಗಿ ಅಣ್ಣನ ದಾಖಲೆಯನ್ನು ಮುರಿದು ಹೊಸ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈಗ ಪಾರ್ಲಿಮೆಂಟ್ನಲ್ಲಿ ಅಣ್ಣ ತಂಗಿ ಒಟ್ಟಿಗೆ ಕೂರ್ಬೋದು, ರಾಜ್ಯಸಭೆಯಲ್ಲಿ ಮೇಲ್ಮನೆಯಲ್ಲಿ ಅಮ್ಮನು ಕೂರ್ತಾರೆ. ಇನ್ನು ವಿವಿಧ ರಾಜ್ಯಗಳಲ್ಲಿ ನಡೆದ ಚುನಾವಣೆಗಳ ವಿಚಾರಕ್ಕೆ ಬಂದರೆ, ಉಪಚುನಾವಣೆಗಳ ವಿಚಾರಕ್ಕೆ ಬಂದರೆ, ಯುಪಿಯಲ್ಲಿ ನಡೆದ 9 ಕ್ಷೇತ್ರಗಳ ಪೈಕಿ 6ರಲ್ಲಿ 1 ಕ್ಷೇತ್ರಗಳಲ್ಲಿ ಗೆದ್ದಿದೆ, 2ರಲ್ಲಿ ಮಾತ್ರ ಪ್ರತಿಪಕ್ಷಗಳಿಗೆ ಎಸ್ಪಿಗೆ ಅಲ್ಲಿ ಗೆಲುವು ಸಿಕ್ಕಿದೆ. ಪಶ್ಚಿಮ ಬಂಗಾಳದಲ್ಲಿ ನಡೆದ 6 ಕ್ಷೇತ್ರಗಳ ಉಪಚುನಾವಣೆಯಲ್ಲೂ ಕೂಡ TMC clean sweep ಮಾಡಿದೆ ಮಮತಾ ಪಾರ್ಟಿ. ರಾಜಸ್ಥಾನದಲ್ಲಿ 7 ಕ್ಷೇತ್ರಗಳಿಗೆ ಚುನಾವಣೆ ನಡೆದಿತ್ತು. 5ರಲ್ಲಿ ಬಿಜೆಪಿ, 1ರಲ್ಲಿ ಕಾಂಗ್ರೆಸ್, 1ರಲ್ಲಿ ಭಾರತ್ ಆದಿವಾಸಿ ಪಾರ್ಟಿ ಗೆದ್ದಿದೆ. ಪಂಜಾಬ್ನಲ್ಲಿ 4 ಕ್ಷೇತ್ರಗಳಲ್ಲಿ ಎಲೆಕ್ಷನ್ ಆಗಿತ್ತು. ಅದರಲ್ಲಿ 3ರಲ್ಲಿ ಆಡಳಿತಾರೂಢ ಆಮ್ ಆದ್ಮಿ ಪಾರ್ಟಿ, 1ರಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಅಸ್ಸಾಂನಲ್ಲೂ NDA 5ಕ್ಕೆ 5 ಕ್ಷೇತ್ರಗಳಲ್ಲಿ ಗೆದ್ದಿದೆ. ಬಿಹಾರದಲ್ಲಿ ನಡೆದ 4 ಕ್ಷೇತ್ರಗಳ ಎಲೆಕ್ಷನ್ನಲ್ಲೂ ಕೂಡ NDA ಗೆದ್ದು ಬೀಗಿದೆ. ಪ್ರಶಾಂತ್ ಕಿಶೋರ್ರ ಜನ್ ಸುರಾಜ್ ಪಕ್ಷ ಮೊದಲ ಪ್ರಯತ್ನದಲ್ಲೇ ಮುಗ್ಗರಿಸಿ ಪಲ್ಟಿ ಹೊಡೆದಿದೆ. ಮತ್ತೊಂದು ಕಡೆ ಗುಜರಾತ್ನಲ್ಲಿ ನಡೆದ ಒಂದು By Election ನಲ್ಲೂ ಕೂಡ ಬಿಜೆಪಿ ಗೆಲುವನ್ನು ಸಾಧಿಸಿದೆ. ಸೊ ಹೀಗೆ ದೇಶಾದ್ಯಂತ ಬಿಜೆಪಿ ಒಂದು ಹಂತಕ್ಕೆ ಗೆಲುವಿನ ನಗೆ ಬೀರಿದ್ರೆ Karnataka ದಲ್ಲಿ ಕಾಂಗ್ರೆಸ್ಗೆ ಶರಣಾಗಿದೆ. ಇನ್ನು ರಾಜ್ಯದಲ್ಲಿ ನಡೆದ 3 ಕ್ಷೇತ್ರಗಳ By Election ನಲ್ಲಿ ಕಾಂಗ್ರೆಸ್ ಭರ್ಜರಿ ಜಯಗಳಿಸಿದೆ. ಚನ್ನಪಟ್ಟಣದಲ್ಲಿ NDA ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ವಿರುದ್ಧ ಕಾಂಗ್ರೆಸ್ನ CP Yogeshwar 25,400ಕ್ಕೂ ಅಧಿಕ ಮತಗಳಿಂದ ಗೆಲುವನ್ನು ದಾಖಲಿಸಿದ್ದಾರೆ. ಇದರ ಬೆನ್ನಲ್ಲೇ ಮೂರನೇ ಬಾರಿಗೂ ಮೊಳಕೆಯೊಡೆಯದೆ ಸೋತು ಹೋದ ಪರಾಜಿತ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಈ ಫಲಿತಾಂಶ ಆಘಾತ ತಂದಿದೆ. ನನಗೆ ಶಾಸಕ ಅನ್ನೋ ಪಟ್ಟ ಬಹಳ ಮುಖ್ಯ ಅಲ್ಲ, ಪಕ್ಷದ ಕಾರ್ಯಕರ್ತರ ಹೃದಯದಲ್ಲಿ ನಾನಿದ್ದೀನಿ. ಎಲ್ಲಿದ್ದೀನಿ? ಹೃದಯದಲ್ಲಿ, ಕಾರ್ಯಕರ್ತರದಲ್ಲಿದ್ದೀನಿ. ಜನರ ನಡುವೆ ಇದ್ದು, ಎಲ್ಲಿ ಜನರ ನಡುವೆ ಇದ್ದು ಅವರ ಋಣ ತೀರಿಸೋ, ಜನರ ನಡುವೆ ಇದ್ದು ಅವರ ಋಣ ತೀರಿಸೋ ಕೆಲಸ ಮಾಡ್ತೀನಿ ಅಂತ ನಿಖಿಲ್ ಕುಮಾರಸ್ವಾಮಿ ಹೇಳಿದ್ದಾರೆ. ಅತ್ತ ಶಿಗ್ಗಾವಿಯಲ್ಲಿ ಬಿಜೆಪಿ ಅಭ್ಯರ್ಥಿ ಬೊಮ್ಮಾಯಿ ಪುತ್ರ ಭರತ್ ಬೊಮ್ಮಾಯಿ ವಿರುದ್ಧ ಕಾಂಗ್ರೆಸ್ನ ಯಾಸೀರ್ ಅಹ್ಮದ್ ಖಾನ್ ಪಠಾಣ್ 13,448 ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸಿದ್ದಾರೆ. ಅತ್ತ ಸಂಡೂರಲ್ಲಿ ಬಿಜೆಪಿಯ ಬಂಗಾರು ಹನುಮಂತು ವಿರುದ್ಧ ಕಾಂಗ್ರೆಸ್ನ ಅನ್ನಪೂರ್ಣ ತುಕಾರಾಂ 9,649 ಮತಗಳ ಅಂತರದಿಂದ ಗೆದ್ದಿದ್ದಾರೆ. ರಿಸಲ್ಟ್ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ವಿಪಕ್ಷಗಳ ನಿರಂತರ ಪ್ರಚಾರ, ಅಪಪ್ರಚಾರ, ಸುಳ್ಳು ಆರೋಪಗಳನ್ನು ಮೆಟ್ಟಿ ನಿಂತು ನಾವಿಂದು ಸಾಧಿಸಿರೋ ಗೆಲುವು ದಿಗ್ವಿಜಯವಾಗಿ ಕಾಣಿಸ್ತಾ ಇದೆ. ಇದು ನಮ್ಮ ಸರ್ಕಾರದ ಮೇಲಿನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚು ಮಾಡಿದೆ ಅಂತ ಹೇಳಿದ್ದಾರೆ. ಇನ್ನು ಗ್ಯಾರಂಟಿ ಮತ್ತು ಅಭಿವೃದ್ಧಿ ಕೆಲಸಗಳನ್ನು ಮೆಚ್ಚಿ ಜನ ನಮ್ಮ ಪಾರ್ಟಿಗೆ ವೋಟ್ ಹಾಕಿದ್ದಾರೆ ಅಂತ DCM DK Shivakumar ಕೂಡ ಹೇಳಿದ್ದಾರೆ. ಅಲ್ಲದೆ ಎಲ್ಲ ಸಮೀಕ್ಷೆಗಳು ಸುಳ್ಳಾಗಿವೆ, ನಾವು ಮಾಡಿರೋ ಸಮೀಕ್ಷೆನೇ ಬೇರೆ ಇತ್ತು, ಅದರ ಬಗ್ಗೆ ನಾನು ಶುಕ್ರವಾರವೇ ಹೇಳಿದ್ದೆ ಅಂತ DK Shivakumar ಹೇಳಿದ್ದಾರೆ. ಮತ್ತೊಂದು ಕಡೆ 3 ಕ್ಷೇತ್ರಗಳಲ್ಲೂ ಬಿಜೆಪಿ ಸೋತಿದ್ದಕ್ಕೆ ನಮಗೆ ನಿರಾಸೆ ಆಗಿರೋದು ನಿಜ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೋಲಿನ ಕಾರಣದ ಕುರಿತು ಜೆಡಿಎಸ್ ಬಿಜೆಪಿಯ ಎಲ್ಲ ನಾಯಕರು ಕುಳಿತು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈ ನಡುವೆ ರಾಜ್ಯದಲ್ಲಿ ಬಿಜೆಪಿಯ ಹೀನಾಯ ಸೋಲಿಗೆ ಪೂಜ್ಯ ತಂದೆ ಮತ್ತು ಅವರ ಮಗ ಕಾರಣ ಅಂತ ಬಿಜೆಪಿಯ always rebel star Basanagouda Patil Yatnal ಕಿಡಿಕಾರಿದ್ದಾರೆ. ಇನ್ನು ಈ ಚುನಾವಣಾ ಫಲಿತಾಂಶದ ಬಗ್ಗೆ ಕಾಂಗ್ರೆಸ್ EVM ಮೋಸ ಅಂತ ಹೇಳಿದೆ. ಅದರಲ್ಲೂ ಕೂಡ Karnataka ಸರ್ಕಾರದಲ್ಲಿ ಮಂತ್ರಿಯಾಗಿರೋ ಸಂತೋಷ್ ಲಾಡ್ ಓಪನ್ ಆಗಿ ಇದನ್ನು ಹೇಳಿದ್ದಾರೆ. ಏನೋ ಮೋಸ ನಡೆದಿದೆ ಅಂತ ನನಗೆ ಅನ್ನಿಸ್ತಾ ಇದೆ, ಅದು ಹೆಂಗೆ ಅಷ್ಟೊಂದು ಗೆಲ್ಲಕ್ಕೆ ಸಾಧ್ಯ ಮಹಾರಾಷ್ಟ್ರದಲ್ಲಿ ಅವರು, ಅದು ನನಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ, ತನಿಖೆ ಆಗಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಒಂದು ಪಾರ್ಟಿ ಮಧ್ಯಪ್ರದೇಶದಲ್ಲೂ ಅಷ್ಟೇ ಅಷ್ಟೊಂದು ವರ್ಷಗಳ ಕಾಲ ಅಧಿಕಾರದಲ್ಲಿ ಮೇಲೂ ಕೂಡ ಮತ್ತೆ ಇನ್ನೂ ವೋಟ್ ಶೇರ್ ಜಾಸ್ತಿ ಮಾಡಿಕೊಂಡು ಅಂಥ ದೊಡ್ಡ ಮೆಜಾರಿಟಿ ಪಡ್ಕೊಳ್ಳೋದು ಹೆಂಗೆ, ಮಹಾರಾಷ್ಟ್ರದಲ್ಲೂ ಕೂಡ ಎಷ್ಟು ದೊಡ್ಡ ಮೆಜಾರಿಟಿ ಹೆಂಗೆ ಬರೋಕ್ಕೆ ಸಾಧ್ಯ, EVMನಲ್ಲೇನೋ ಮೋಸ ಆಗಿರಬೇಕು ಅಂತ ನನಗೆ ಅನಿಸ್ತಾ ಇದೆ ಅಂತ ಸಂತೋಷ್ ಲಾಡ್ ಹೇಳಿದ್ದಾರೆ. ಈ ಥರ ಒಂದಷ್ಟು ಕಾಂಗ್ರೆಸ್ ನಾಯಕರು ಕೂಡ ಇದೇ ರೀತಿ ಹೇಳಿಕೆಯನ್ನು ಕೊಟ್ಟರು. ಅದಕ್ಕೆ BJಪಿಯವರು, ಓ Karnataka ದಲ್ಲಿ EVM ಚೆನ್ನಾಗಿತ್ತಲ್ಲ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಚೆನ್ನಾಗಿತ್ತಲ್ಲ, ಆಮೇಲೆ ಈ ಎಲೆಕ್ಷನ್ನಲ್ಲೂ ಕೂಡ ಜಾರ್ಖಂಡ್ನಲ್ಲಿ ಭಾಳ ಚೆನ್ನಾಗಿತ್ತಲ್ಲ ನಿಮಗೆ EVM, ಏನ್ರಿ ನಿಮ್ಮ ಕತೆ ಅಂತ ಹೇಳಿ ಲೇವಡಿ ಮಾಡಿದ್ದಾರೆ. ಇನ್ನು ರಾಜ್ಯ ಸರ್ಕಾರದಲ್ಲಿ ಹಗರಣಗಳ ಆರೋಪಗಳು ಹೆಚ್ಚಾಗಿರೋ ಬೆನ್ನಲ್ಲೇ CM Siddaramaiah ಒಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದಾರೆ. ಇನ್ನು ಮುಂದೆ ಎಲ್ಲ ಖರ್ಚುಗಳಿಗೆ ಹಣಕಾಸು ಇಲಾಖೆಯ ಅನುಮೋದನೆಯನ್ನು ಸರ್ಕಾರ ಕಡ್ಡಾಯ ಮಾಡಿದೆ. ಸಣ್ಣ ಪುಟ್ಟ ಪೇಮೆಂಟ್ಸ್ ಕೂಡ ಹಣಕಾಸು ಇಲಾಖೆಯಿಂದ ಪೂರ್ವಾನುಮತಿಯನ್ನು ಪಡಿಬೇಕಾಗತ್ತೆ ಅಂತ ಈಗ ರೂಲ್ಸ್ ಮಾಡಿದ್ದಾರೆ ಸಿದ್ದರಾಮಯ್ಯ. ಕಂಪ್ಲೀಟ್ ಕಂಟ್ರೋಲಿಗೆ ತಗೊಳಕ್ಕೆ ಮುಂದಾಗಿದ್ದಾರೆ. ಈ ಕ್ರಮ ವಿದ್ಯುತ್ ಬಿಲ್ಗಳು ಮತ್ತು ಬಾಡಿಗೆ ಪಾವತಿಗಳಂತಹ ದಿನನಿತ್ಯದ ವೆಚ್ಚಗಳಿಗೂ ಅನ್ವಯ ಆಗುತ್ತೆ. ಇನ್ನು ಮುಂದೆ ರಾಜ್ಯ ಮಂಡಳಿಗಳು ಮತ್ತು ನಿಗಮಗಳ ಖರ್ಚು ಮಾಡೋ ಲೆಕ್ಕವನ್ನು ಕೂಡ ಸರ್ಕಾರ ಕೊಡಬೇಕಾಗತ್ತೆ, ಫಿನಾನ್ಸ್ ಮಿನಿಸ್ಟರ್ ಕೊಡಬೇಕಾಗತ್ತೆ. ಇನ್ನು Renukaswamy ಹತ್ಯೆ ಪ್ರಕರಣದಲ್ಲೂ ಕೂಡ ಒಂದಷ್ಟು ಬೆಳವಣಿಗೆಗಳಾಗಿವೆ. ಪ್ರಕರಣದ A2 ಆರೋಪಿ Darshan ಸೇರಿ ಅವರ ಟೀಮ್ ವಿರುದ್ಧ, ಗ್ಯಾಂಗ್ ವಿರುದ್ಧ 1300 ಪುಟಗಳ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಈ ಪ್ರಕರಣದ ತನಿಖಾಧಿಕಾರಿ ACP Chandan Kumar 57ನೇ CCH ಕೋರ್ಟ್ಗೆ ಹೆಚ್ಚುವರಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ್ದಾರೆ. ಇದರಲ್ಲಿ ವಿಧಿವಿಜ್ಞಾನ ಪ್ರಯೋಗಾಲಯದ ವರದಿ, ಕೆಲ ಸಾಕ್ಷ್ಯಗಳ ಹೇಳಿಕೆಗಳು ಹಾಗೂ ಆರೋಪಿ ಪುನೀತ್ ಮೊಬೈಲ್ನಿಂದ ರಿಟ್ರೀವ್ ಮಾಡಲಾದ 8 ಫೋಟೋ ಸೇರಿದ ಹಾಗೆ ಮಹತ್ವದ ದಾಖಲೆಗಳಿವೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು Karnataka ದ ಹಲವು ಜಿಲ್ಲೆಗಳಲ್ಲಿ ನವೆಂಬರ್ 27ನೇ ತಾರೀಕಿನಿಂದ 3 ದಿನಗಳ ಕಾಲ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಮುನ್ಸೂಚನೆ ಕೊಟ್ಟಿದೆ. ದಕ್ಷಿಣ ಒಳನಾಡಿನ ಜಿಲ್ಲೆಗಳಾದ ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ತುಮಕೂರು ಜಿಲ್ಲೆಗಳಲ್ಲಿ ಮಳೆಯಾಗುತ್ತೆ ಅಂತ ಹೇಳಿದೆ. ಉಳಿದ ಕಡೆ ಒಣ ಹವೆ ಮುಂದುವರಿಯುತ್ತೆ ಅಂತ, ಸ್ವಲ್ಪ ಕೋಲ್ಡ್ ಇರುತ್ತೆ ಅಂತ. ಅದಾನಿ ಲಂಚ ಹಗರಣ ಸಂಬಂಧ ಗೌತಮ್ ಅದಾನಿ ಮತ್ತು ಅವರ ಸೋದರನ ಮಗ ಸಾಗರ್ ಅದಾನಿಗೆ ಅಮೆರಿಕದಿಂದ ಸಮನ್ಸ್ ಜಾರಿಯಾಗಿದೆ. ಅಮೆರಿಕದ Securities and Exchange Commission SEC summons ನೀಡಿದೆ. ಸೋಲಾರ್ ಪ್ರಾಜೆಕ್ಟ್ಸ್ಗಾಗಿ 2200 ಕೋಟಿ ರೂಪಾಯಿ ಲಂಚ ಕೊಟ್ಟಿರುವ ಆರೋಪದ ಬಗ್ಗೆ ವಿವರಣೆ ಕೊಡಿ ಅಂತ ಹೇಳಿ ನೇರವಾಗಿ ಅವರವರ ಮನೆಗೆ ಸಮನ್ಸನ್ನು ಡೆಲಿವರಿ ಮಾಡಲಾಗಿದೆ. ಹಾಗೆ 21 ದಿನಗಳ ಒಳಗೆ ಉತ್ತರವನ್ನು ಕೊಡಬೇಕು. ಒಂದು ಪಕ್ಷ ಉತ್ತರ ಕೊಡೋಕೆ ವಿಫಲರಾದರೆ ಬೈ ಡಿಫಾಲ್ಟ್ ಕೋರ್ಟ್ ನಿಮ್ಮ ವಾದಗಳನ್ನು ಆಲಿಸದೆ ದೂರುದಾರರಿಗೆ ಫೇವರ್ ಆಗುವಂತೆ ನಿಮ್ಮ ವಿರುದ್ಧ ಆದೇಶ ಹೊರಡಿಸಬಹುದು. ಸೊ ನಿಮ್ಮ ವಾದವನ್ನು ಸಬ್ಮಿಟ್ ಮಾಡಿ ಅಂತ SEC ಸಮನ್ಸ್ನಲ್ಲಿ ಹೇಳಲಾಗಿದೆ. ಅದಾನಿಗೆ ಬರ್ತಾ ಇದೆ ಬುಡಕ್ಕೆ ಬಿಸಿನೀರು, ಬಹಳ ವೇಗವಾಗಿ ಬರ್ತಾ ಇದೆ. ಇನ್ನು ಭಾರತ ಆಸ್ಟ್ರೇಲಿಯಾ ಮಧ್ಯೆ ಪರ್ತ್ನಲ್ಲಿ ನಡೀತಾ ಇರೋ ಬಾರ್ಡರ್ ಗವಾಸ್ಕರ್ ಟ್ರೋಫಿಯ ಮೊದಲ ಟೆಸ್ಟ್ನಲ್ಲಿ ಭಾರತ ಅದ್ಭುತ ಕಮ್ಬ್ಯಾಕ್ ಮಾಡಿದೆ. ಎರಡನೇ ದಿನ ಬ್ಯಾಟಿಂಗ್ ಮುಂದುವರಿಸಿದ ಆಸೀಸ್ ಬ್ಯಾಟರ್ಗಳನ್ನು ಭಾರತ 104 ರನ್ಗಳಿಗೆ ಆಲ್ಔಟ್ ಮಾಡಿತು. ಭಾರತದ ಪರವಾಗಿ ಟೆಸ್ಟ್ನಲ್ಲಿ ಫಸ್ಟ್ ಟೈಮ್ ಕ್ಯಾಪ್ಟನ್ ಆಗಿರೋ ವೇಗಿ ಜಸ್ಪ್ರೀತ್ ಬೂಮ್ರಾ 5 ವಿಕೆಟ್ ಪಡೆದು ಮಿಂಚಿದ್ರು. ಇನ್ನು ಡೆಬ್ಯೂ ಮ್ಯಾಚ್ ಆಡ್ತಿರೋ ವೇಗಿ ಹರ್ಷಿತ್ ರಾಣಾ 3 ಮತ್ತು ಸಿರಾಜ್ 2 ವಿಕೆಟ್ ಪಡೆದರು. ಬಳಿಕ ಸೆಕೆಂಡ್ ಇನ್ನಿಂಗ್ಸ್ ಆರಂಭಿಸಿದ ಟೀಮ್ ಇಂಡಿಯಾ ದೊಡ್ಡ ಸ್ಕೋರ್ ಕಲೆ ಹಾಕೋ ಕಡೆಗೆ ದಾಪುಗಾಲಿಡ್ತಾ ಇದೆ. ಖುಷಿ ವಿಚಾರ ಅಂದರೆ ಮತ್ತೆ ಕನ್ನಡಿಗ KL Rahul ಕಡೆಗೂ ಕೂಡ ಫಾರ್ಮ್ಗೆ ಕಮ್ಬ್ಯಾಕ್ ಮಾಡಿದ್ದಾರೆ. ಅಜೇಯ 62 ರನ್ ಗಳಿಸಿದ್ದಾರೆ, not out. ಇನ್ನು ಯುವ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ 90 ರನ್ ಗಳಿಸಿ ಸೆಂಚುರಿ ಕಡೆಗೆ ಮುನ್ನುಗ್ತಾ ಇದ್ದಾರೆ. ಈ ಮೂಲಕ ಆಸ್ಟ್ರೇಲಿಯಾ ಪ್ರವಾಸ ಕೈಗೊಳ್ಳುವ ಮುನ್ನವೇ ಭಾರತೀಯ ಆಟಗಾರರನ್ನ ಕೆಣಕೋ ಕೆಲಸ ಮಾಡ್ತಿದ್ದ ಕಾಂಗರುಗಳನ್ನು ಅವರದ್ದೇ ನೆಲದಲ್ಲಿ ಟೀಮ್ ಇಂಡಿಯಾ ಚೆನ್ನಾಗಿ ಹುರಿತಾ ಇದೆ ಹಾಕೊಂಡು. ಇನ್ನು ಭಾರತ ಎರಡನೇ ದಿನದ ಆಟದ ಅಂತ್ಯಕ್ಕೆ ಯಾವುದೇ ವಿಕೆಟ್ ನಷ್ಟ ಇಲ್ಲದೆ 172 ರನ್ ಗಳಿಸಿ ದ್ವಿತೀಯ ಇನ್ನಿಂಗ್ಸ್ನಲ್ಲಿ 218 ರನ್ಗಳ ದೊಡ್ಡ ಲೀಡ್ ಕಲೆ ಹಾಕಿದೆ. ಇನ್ನೂ 3 ದಿನ ಇದೆ ಭಾರತಕ್ಕೆ. ಮೂರನೇ ದಿನದ ಆಟದಲ್ಲಿ ಫುಲ್ ಆಡಿದ್ರೂ ಕೂಡ ಭಾರತ ಇನ್ನೊಂದು 200, 250, 300 ರನ್ ಸೇರಿಸಿ ಕೊಟ್ಟರೂ ಕೂಡ ಟೋಟಲ್ ಒಂದು 500 ಪ್ಲಸ್ ರನ್ಗಳೊಂದಿಗೆ ಡಿಕ್ಲೇರ್ ಮಾಡಿಕೊಂಡ್ರೂ ಕೂಡ ಮತ್ತೆ 2 ದಿನ ಇರುತ್ತೆ ಆಸ್ಟ್ರೇಲಿಯಾದವ್ರನ್ನ ಆಲ್ಔಟ್ ಮಾಡೋಕ್ಕೆ. ಹಾಗಾಗಿ ಯಾವ ಥರದಲ್ಲಿ ನೋಡಿದ್ರೂ ಕೂಡ ಭಾರತಕ್ಕೆ ಗೆಲುವಿನ ಸಾಧ್ಯತೆ ಜಾಸ್ತಿ ಇದೆ, ಫೇವರಬಲ್ ಕಂಡೀಷನಲ್ಲಿದೆ. ಈಗ ನೋ ಲಾಸ್ನಲ್ಲಿದ್ದಾರೆ, ವಿಕೆಟೇ ಹೋಗಲಿಲ್ಲ, 218 ರನ್ಗಳ ಲೀಡ್ ಆಲ್ರೆಡಿ ಇದೆ. ನಾಳೆ ಫುಲ್ ಆಡಬೇಕು ಅಷ್ಟೇ ನಮ್ಮವರು, ಹೋಲ್ ಡೇ ಆಡಬೇಕು ಅಷ್ಟೇ, ಭಾರತ ಸ್ಟ್ರಾಂಗ್ ಪೊಸಿಷನಿಗೆ ಹೋಗ್ಬಿಡುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರಿಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.